ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಚಟುವಟಿಕೆ ಪುಸ್ತಕದಲ್ಲಿ ಬರುವ ಕಲಿಕಾ ಫಲ ಆರು ಪೂರ್ಣಾಂಕಗಳು, ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ವಿವರಣೆ ಸಹಿತ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, kalika pala ಆರು ಅಥವಾ ಶೀರ್ಷಿಕೆ ಆರು ಪೂರ್ಣಾಂಕಗಳು. ಕಲಿಕಾ ಫಲ ಆರು ಪೂರ್ಣಾಂಕಗಳ ಮೇಲಿನ ಸಂಕಲನ ಮತ್ತು ವ್ಯವಕಲನದ ಸಮಸ್ಯೆಗಳನ್ನು ಬಿಡಿಸುವರು. ನೋಡಿ, ಕಲಿಕಾ ಫಲದ ವಿವರಣೆ ಹೀಗಿದೆ. ವಿವಿಧ ಸನ್ನಿವೇಶಗಳಲ್ಲಿ ಬರುವ ಸಂಖ್ಯೆಗಳನ್ನು ಚಿಹ್ನೆಗಳನ್ನು ಬಳಸಿ ಪೂರ್ಣಾಂಕವಾಗಿ ಪ್ರತಿನಿಧಿಸುವರು. ಸಂಖ್ಯಾರೇಖೆಯ ಮೇಲೆ ಗುರುತಿಸುವರು. ದತ್ತ ಸಂಖ್ಯೆಯಿಂದ ಹಿಂದಿನ ಮತ್ತು ಮುಂದಿನ ಸಂಖ್ಯೆಗಳನ್ನು ಬರೆಯುವರು. ಪೂರ್ಣಾಂಕಗಳ ಸಂಖ್ಯಾ ಜೋಡಿಗಳನ್ನು ಹೋಲಿಕೆ ಮಾಡುವರು. ಸಂಕಲನದ ನಿಯಮಗಳನ್ನು ಅನ್ವಯಿಸಿ ಸಂಕಲನ ಮತ್ತು ವ್ಯವಕಲನದ ಸಮಸ್ಯೆಗಳನ್ನು ಬಿಡಿಸುವರು. ಚಟುವಟಿಕೆ ಆರು ಪಾಯಿಂಟ್ ಒಂದು ನನ್ನನ್ನು ಚಿಹ್ನೆಯೊಂದಿಗೆ ಜೋಡಿಸಿ. ನೋಡಿ, ಒಬ್ಬ ವ್ಯಾಪಾರಿಯು ಕೆಲವು ವಸ್ತುಗಳನ್ನು ಮಾರಾಟ ಮಾಡಿದಾಗ ಆದ ಲಾಭ ನಷ್ಟಗಳ ಲೆಕ್ಕಾಚಾರದ ಪಟ್ಟಿಯನ್ನು ನೀಡಲಾಗಿದೆ. ಲಾಭ ಮತ್ತು ನಷ್ಟಗಳು ಪರಸ್ಪರ ವಿರುದ್ಧ ಸನ್ನಿವೇಶಗಳಾಗಿರುವುದರಿಂದ ಲಾಭವನ್ನು ಪ್ಲಸ್ ಚಿಹ್ನೆಯಿಂದ, ನಷ್ಟವನ್ನು ಮೈನಸ್ ಚಿಹ್ನೆಯಿಂದ ಪ್ರತಿನಿಧಿಸುತ್ತೇವೆ. ನೋಡಿ, ಶೇಂಗಾ ಎಣ್ಣೆ, ಫಸ್ಟ್ ಒನ್ ಶೇಂಗಾ ಎಣ್ಣೆ, ಇಲ್ಲಿ ನಷ್ಟ ಏನಾಗಿಲ್ಲ, ಲಾಭ ಆಗಿದೆ. ಆದ್ದರಿಂದ ಲಾಭವನ್ನು ಯಾವ ಚಿಹ್ನೆಯಿಂದ ಗುರುತಿಸಬೇಕು? ಪ್ಲಸ್ ಚಿಹ್ನೆಯಿಂದ ಗುರುತಿಸಬೇಕು. ಇನ್ನು ಅಕ್ಕಿ ನಷ್ಟ ಮೂರುನೂರ ಐವತ್ತೈದು, ನಷ್ಟವನ್ನು ಮೈನಸ್ ಚಿಹ್ನೆಯಿಂದ ಗುರುತಿಸಬೇಕು. ಮೂರು, ಕರಿಮೆಣಸು ಲಾಭ ಮೂರುನೂರ ನಲವತ್ತೈದು, ಇದನ್ನು ಪ್ಲಸ್ ಚಿಹ್ನೆಯಿಂದ ಗುರುತಿಸಬೇಕು. ನಾಲ್ಕು, ಗೋಧಿ ಲಾಭ ನಾಲ್ಕುನೂರು, ಚಿಹ್ನೆ ಪ್ಲಸ್, ಇದು ಲಾಭ ಆಗಿರೋದರಿಂದ ಪ್ಲಸ್, ಲಾಭ ಆದರೆ ಪ್ಲಸ್ ಚಿಹ್ನೆಯನ್ನು ಗುರುತಿಸುವುದು, ನಷ್ಟವನ್ನು ಮೈನಸ್ ಚಿಹ್ನೆಯಿಂದ ಗುರುತಿಸುವುದು. ಇದು ಲಾಭ, ಇದು ನಷ್ಟ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಆರು ಪಾಯಿಂಟ್ ಎರಡು ಸಂಖ್ಯಾ ರೇಖೆಯ ಮೇಲೆ ಪೂರ್ಣಾಂಕಗಳು. ನೋಡಿ, ಮೂಲ ಬಿಂದು ಸೊನ್ನೆ, ಸೊನ್ನೆಯಿಂದ ಈ ಕಡೆ ಹೋದಂತೆ ಬಲಗಡೆ ಹೋದಂತೆ ಧನ ಪೂರ್ಣಾಂಕಗಳು, ಎಡಗಡೆ ಬಂದಂತೆ ಋಣ ಪೂರ್ಣಾಂಕಗಳು. ಧನ ಪೂರ್ಣಾಂಕಗಳಂದರೆ ಬೆಲೆ ಹೆಚ್ಚಾಗುತ್ತಾ ಹೋಗುತ್ತೆ, ಋಣ ಪೂರ್ಣಾಂಕಗಳಂದರೆ ಬೆಲೆ ಕಡಿಮೆಯಾಗುತ್ತಾ ಹೋಗುತ್ತೆ. ಋಣ ಪೂರ್ಣಾಂಕಗಳು ಯಾವ್ಯಾವು? ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು ಇವು ಋಣ ಪೂರ್ಣಾಂಕಗಳು. ಇನ್ನು ಧನ ಪೂರ್ಣಾಂಕಗಳು ಯಾವಂದರೆ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು. ನೀವು ಒಂದು ತಿಳ್ಕೋಬೇಕು, ಸೊನ್ನೆ ಮೂಲ ಬಿಂದು ಸೊನ್ನೆಯಿಂದ ಬಲಗಡೆ ಹೋದಂತೆ ಅವುಗಳ ಬೆಲೆ ಹೆಚ್ಚಾದರೆ ಎಡಗಡೆ ಬಂದಂತೆ ಅವುಗಳ ಬೆಲೆ ಯಾವಾಗಲೂ ಕಡಿಮೆನೇ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬೆಲೆ ಬೆಲೆ ಕಡಿಮೆ ಆಗುತ್ತಾ ಹೋಗುತ್ತದೆ ಎಡಗಡೆ ಹೋದರೆ, ಬೆಲೆ ಹೆಚ್ಚಾಗುತ್ತಾ ಹೋಗುತ್ತದೆ ಬಲಗಡೆ ಹೋದರೆ. ಇನ್ನು ಮೈನಸ್ ಮೂರು, ಏಳು, ಮೈನಸ್ ನಾಲ್ಕು, ಮೈನಸ್ ಎಂಟು, ಮೈನಸ್ ಒಂದು ಮತ್ತು ಪ್ಲಸ್ ಮೂರು ಇವುಗಳನ್ನು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ. ನೋಡಿ, ಈ ರೀತಿ ಒಂದು ರೇಖೆಯನ್ನು ಎಳೆದುಕೋಬೇಕು. ಅದರ ಮಧ್ಯ ಬಿಂದು ಮಧ್ಯ ಸೊನ್ನೆ, ಮೈನಸ್ ಮೂರು. ಇಲ್ಲಿ ನೋಡಿ, ಈ ಬಲ ಎಡಗಡೆ ನಾವು ಯಾವಾಗಲೂ ಮೈನಸನ್ನು ಬರಿಬೇಕು. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು, ಮೈನಸ್ ಆರು, ಮೈನಸ್ ಏಳು, ಮೈನಸ್ ಎಂಟು. ಇಲ್ಲಿ ಬಲಗಡೆ ಧನ ಪೂರ್ಣಾಂಕಗಳಿರುತ್ತವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು. ಇಲ್ಲಿ ನೋಡಿ, ಪ್ಲಸ್ ಮೂರನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇದು ಪ್ಲಸ್ ಮೂರು, ಇನ್ನು ಮೈನಸ್ ಮೂರು ಇಲ್ಲಿದೆ. ಪ್ಲಸ್ ಏಳನ್ನು ಗುರುತಿಸಿದ ಅಂತ ಹೇಳಿದಲ್ಲಿ ಆರು, ಏಳು, ಇದು ಏಳು. ಈ ರೀತಿ ನೀವು ಸಂಖ್ಯಾ ರೇಖೆಯನ್ನು ಎಳೆದು ಗುರುತಿಸಬೇಕು. ಇಲ್ಲಿ ಮೈನಸ್ ಎಂಟು, ನಾಲ್ಕು, ಮೈನಸ್ ನಾಲ್ಕು, ಮೈನಸ್ ಒಂದು, ಈ ರೀತಿ ನೀವು ಗುರುತಿಸಬೇಕು. ನೆಕ್ಸ್ಟ್ ನೋಡಿ, ಈ ಸಂಖ್ಯಾ ಜೋಡಿಗಳನ್ನು ದೊಡ್ಡದು ಅಥವಾ ಚಿಕ್ಕದು ಬಳಸಿ ಚಿಹ್ನೆಯನ್ನು ಬಳಸಿ ಹೋಲಿಸಿ. ನೋಡಿ, ಒಂದನೇದು ಇಪ್ಪತ್ತೈದು, ಮೂವತ್ತೈದು, ಇದರಲ್ಲಿ ಯಾವ ದೊಡ್ಡದು? ಮೂವತ್ತೈದು ದೊಡ್ಡದು. ಈ ದೊಡ್ಡದಿದ್ರೆ ಈ ಕಡೆನ ಹೋಲಿಸ್ಬೇಕು. ಇನ್ನು ಮೈನಸ್ ತೊಂಬತ್ತೊಂಬತ್ತು, ಮೈನಸ್ ಎಪ್ಪತ್ತೇಳು, ಇದರಲ್ಲಿ ಮೈನಸ್ ತೊಂಬತ್ತೊಂಬತ್ತರಲ್ಲಿ ಮೈನಸ್ ಎಪ್ಪತ್ತೇಳು ಎಪ್ಪತ್ತೇಳೇ ದೊಡ್ಡದಾಗಿರುತ್ತೆ. ಬೆಲೆ ಋಣ ಪೂರ್ಣಾಂಕದಲ್ಲಿ ಬೆಲೆ ಹೆಚ್ಚಾದಂತೆ ಸಂಖ್ಯೆ ಹೆಚ್ಚಾದಂತೆ ಬೆಲೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ನೋಡಿ, ಮೈನಸ್ ನೂರು, ಮೈನಸ್ ಒನ್ನೂರ ಎಪ್ ಸಾರಿ ಒಂದು ಸಾವಿರದ ಎಂಟುನೂರ ಐವತ್ತ್ಮೂರು ಕಡೆ ಪ್ಲಸ್ ವೈ ಒಂದು ಸಾವಿರದ ಎಂಟುನೂರ ಐವತ್ತೆರಡು, ಇದರಲ್ಲಿ ಯಾವುದು? ಪ್ಲಸ್ ಒಂದು ಸಾವಿರದ ಎಂಟುನೂರ ಐವತ್ತೆರಡು ದೊಡ್ಡದು. ಈ ರೀತಿ ನೀವು ನಿಮ್ಮ ಬುಕ್ಕಿನಲ್ಲಿ ಗುರುತಿಸಬೇಕು. ನೆಕ್ಸ್ಟ್ ಚಟುವಟಿಕೆ ಆರು ಪಾಯಿಂಟ್ ಮೂರು, ಪೂರ್ಣಾಂಕಗಳ ಸಂಕಲನದ ಚಟುವಟಿಕೆಗಳು.
ಕೇರಂ ಪಾನ್ಗಳನ್ನು ತೆಗೆದುಕೊಂಡು ಬಿಳಿ ಪಾನ ಪಾನನ್ನು ಎಂದು ಪ್ಲಸ್ ಎಂದು ಕಪ್ಪು ಪಾನನ್ನು ಮೈನಸ್ ಅನ್ನು ಪ್ರತಿನಿಧಿಸಿ. ಒಂದು ಬಿಳಿ ಬಣ್ಣದ ಪಾನ್ ಒಂದು ಪ್ಲಸ್ ಹಾಗೂ ಒಂದು ಕಪ್ಪು ಬಣ್ಣದ ಪಾನ್ ಮೈನಸ್ ಒಂದು, ಇದರ ಜೋಡಿಯು ಸೊನ್ನೆಯನ್ನು ಪ್ರತಿನಿಧಿಸುತ್ತದೆ. ಪ್ಲಸ್ ಒಂದು ಬ್ರಾಕೆಟ್ ಪ್ಲಸ್ ಒಂದು ಪ್ಲಸ್ ಮೈನಸ್ ಒಂದು is equal to minus into plus into minus minus is equal to ಸೊನ್ನೆ. ಈಗ ನಾವು ಕೇರಂ ಪಾನ್ಗಳ ಸಹಾಯದಿಂದ ಪೂರ್ಣಾಂಕಗಳ ಸಂಕಲನ ಮಾಡೋಣ. ಕೋಷ್ಟಕವನ್ನು ವೀಕ್ಷಿಸಿ ಭರ್ತಿ ಮಾಡಿ. ನೋಡಿ, ಒಂದು ಬಿಳಿ ಪಾನ್ನ ಬಿಳಿ ಪಾನನ್ನು ಏನಂತ ಗುರುತಿಸ್ಬೇಕಂತ ಕೊಟ್ಟಿದ್ದಾರೆ? ಪ್ಲಸ್. ಇನ್ನು ಒಂದು ಕಪ್ಪು ಪಾನನ್ನು ಮೈನಸ್ ಅಂತ ಹೇಳಿ ಪ್ರತಿನಿಧಿಸಬೇಕು. ಇಲ್ಲಿ ನೋಡಿ, ಒಂದು ಬಿಳಿ ಪಾನಕ್ಕೆ ನಾವು ಪ್ಲಸ್ ಒಂದಾದರೆ ಒಂದು ಕಪ್ಪು ಬಣ್ಣಕ್ಕೆ ಮೈನಸ್ ಅಂತ ಇರಬೇಕು. ಇಲ್ಲಿ ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾಗಿ ಬಿಳಿ ಪಾನಗಳಿರುವುದರಿಂದ ಪ್ಲಸ್ ಐದು. ಇಲ್ಲಿ ಕರಿ ಪಾನಗಳಿರುವುದರಿಂದ ಮೈನಸ್ ಎಷ್ಟಿವೆ? ಒಂದು, ಎರಡು, ಮೂರು. ಕಪ್ಪಕ್ಕೆ ಏನಂತ ಕೊಟ್ಟು ಮೈನಸ್ ಅಂತ ಗುರುತಿಸ್ಬೇಕಂತ ಹೇಳಿದ್ದಾರೆ, ಹಾಗಾಗಿ ಮೈನಸ್ ಮೂರು. ಇಲ್ಲಿ ಒಂದು ಬಿಳಿ ಇದೆ, ಒಂದು ಕಪ್ಪಿದೆ. ಪ್ಲಸ್ ಒಂದು ಮೈನಸ್ ಒಂದು is equal to ಸೊನ್ನೆ. ಈ ರೀತಿ ಬರೆದುಕೊಳ್ಳಿ. ನೆಕ್ಸ್ಟ್ ನೋಡಿ, ಈಗ ನಾವು ಕೇರಂ ಪಾನ್ಗಳ ಸಹಾಯದಿಂದ ಪೂರ್ಣಾಂಕಗಳ ಸಂಕಲನ ಮಾಡೋಣ. ಕೋಷ್ಟಕವನ್ನು ವೀಕ್ಷಿಸಿ ಭರ್ತಿ ಮಾಡಿ. ಅವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮೂರು ಪ್ಲಸ್ ಎರಡು is equal to ಐದು, ಎರಡು ಪ್ಲಸ್ ಒಂದು is equal to ಮೂರು, ಪ್ಲಸ್ ಮೂರು ಬ್ರಾಕೆಟ್ ಪ್ಲಸ್ ಎರಡು is equal to plus five. ಇಲ್ಲಿ ನೋಡಿ, ಮೈನಸ್ ಎರಡು, ಕಪ್ಪು ಅಂದರೆ ಮೈನಸ್ ಅಂತ ಹೇಳಿದ್ದಾರೆ. ಮೈನಸ್ ಎರಡು ಪ್ಲಸ್ ಮೈನಸ್ ಒಂದು is equal to minus ಮೂರು. ಅದೇ ರೀತಿ ಈ ಎರಡನ್ನು ನಾವು ಬರಿಬೇಕು. ನೋಡಿ, ಇದು ಬಿಳಿ ಬಣ್ಣದಾಗಿರೋದ್ರಿಂದ ಇದು ಪ್ಲಸ್ ಆಗಿರುತ್ತೆ. ಇಲ್ಲಿ ನೋಡಿ, ಪ್ಲಸ್ ನಾಲ್ಕು ಪ್ಲಸ್ ಪ್ಲಸ್ ಒಂದು is equal to plus ಐದು. ಇಲ್ಲಿ ಕಪ್ಪು ಬಣ್ಣ ಆಗಿರೋದ್ರಿಂದ ಮೈನಸ್ ಅಂತ ಗುರುತಿಸಬೇಕು. Minus one two three four minus four plus minus two is equal to minus six. ಇಲ್ಲಿ ನಾವು ಆರು ವೃತ್ತಗಳನ್ನು ಎಳಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಲ್ಲ ಕಪ್ಪು ಬಣ್ಣ. ಈ ರೀತಿ ಕಪ್ಪು ಕಪ್ಪು ಅಂದರೆ ಮೈನಸ್ ಅಂತ ಗುರುತಿಸ್ಬೇಕಂತ ಕೊಟ್ಟಿದ್ದಾರೆ. ನೀಟಾಗಿ ಮಾಡಬೇಕು. ಮೈನಸ್ ಆರು. ಚಟುವಟಿಕೆ: ಧನ ಸಂಖ್ಯೆಯೊಂದಿಗೆ ಋಣ ಸಂಖ್ಯೆಯನ್ನು ಕೇರಂ ಪಾನ್ಗಳ ಸಹಾಯದಿಂದ ಕೂಡೋಣ. Four plus plus three is equal to minus ಒಂದು. ನೆಕ್ಸ್ಟ್ ನೋಡಿ, four plus plus minus three is equal to plus ಒಂದು. ದೊಡ್ಡ ಸಂಖ್ಯೆ ಹಿಂದಿನ ಸಂಖ್ಯೆ ಚಿಹ್ನೆ ಯಾವುದನ್ನು ಅದೇ ಬರಿಬೇಕು. ನೆಕ್ಸ್ಟ್ ನೋಡಿ, ಸಂಖ್ಯಾ ರೇಖೆಯನ್ನು ಬಳಸಿ ಮೊತ್ತ ಕಂಡುಹಿಡಿಯಿರಿ. ಮೈನಸ್ ಎರಡು ಪ್ಲಸ್ ಆರು is equal to, ನೋಡಿ ಸಂಖ್ಯಾ ರೇಖೆಯನ್ನು ಬಳಸಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ನಾವು ಸಂಖ್ಯಾ ರೇಖೆಯನ್ನು ಎಳೆದುಕೊಂಡು ಸೊನ್ನೆಯ ಮಧ್ಯದಲ್ಲಿ ಮಾಡಿಕೊಂಡು ಈ ಕಡೆ ಒಂದು ಎರಡು ಪ್ಲಸ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಬರಬೇಕು. ಎಡಗಡೆ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಮೈನಸ್ ನಾಲ್ಕು ಮೈನಸ್ ಐದು ಮೈನಸ್ ಆರು ಈ ರೀತಿ ಬರಿತಾ ಹೋಗಬೇಕು. ಇಲ್ಲಿ ನೋಡಿ ಮೈನಸ್ ಎರಡು ಪ್ಲಸ್ ಆರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಸೊನ್ನೆಯಿಂದ ಒಂದು ಎರಡು ಮೈನಸ್ ಎರಡು ಬಂತು. ಇನ್ನು ಪ್ಲಸ್ ಆರು ಮೈನಸ್ ಎರಡರಲ್ಲಿ ಪ್ಲಸ್ ಆರನ್ನು ಕೂಡಿಸ್ಬೇಕು. ಇಲ್ಲಿ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಎಷ್ಟು ಬಂತು ಉತ್ತರ? ನಾಲ್ಕು. ನೋಡಿ minus into plus is equal to minus. ಆವಾಗ ಆರಲ್ಲಿ ಎರಡು ಕಳೆದ್ರೆ ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ. ಇಲ್ಲಿ ಸಹ ನಾಲ್ಕು ಬಂದಿದೆ, ಹಾಗಾಗಿ ಉತ್ತರ ನಾಲ್ಕು. ನೆಕ್ಸ್ಟ್ ನೋಡಿ ಮೈನಸ್ ಆರು ಪ್ಲಸ್ ಎರಡು is equal to ನೋಡಿ ಮೈನಸ್ ಆರು. ಸೊನ್ನೆಯಿಂದ ಈ ರೀತಿ ಸಂಖ್ಯಾ ರೇಖೆ ಹಾಕ್ಕೊಂಡು ಅದೇ ರೀತಿ ಸಂಖ್ಯೆನ ಬರ್ಕೊಂಡು ಮೈನಸ್ ಒಂದು ಎರಡು ಮೈನಸ್ ಮೂರು ಮೈನಸ್ ನಾಲ್ಕು ಮೈನಸ್ ಐದು ಮೈನಸ್ ಆರು, ಅದರಲ್ಲಿ ಪ್ಲಸ್ ಎರಡು ಅಂತ ಕೊಟ್ಟಿದ್ದಾರೆ. ಈ ರೀತಿ ಈ ಕಡೆ ಬರಬೇಕು. ಒಂದು ಎರಡು, ಆನ್ಸರ್ ಎಷ್ಟು ಬರುತ್ತೆ? ಮೈನಸ್ ನಾಲ್ಕು. ನೋಡಿ minus into plus is equal to minus. ದೊಡ್ಡ ಸಂಖ್ಯೆಯ ಹಿಂದಿನ ಪೂರ್ಣಾಂಕನೇ ಯಾವಾಗಲೂ ಇಲ್ಲಿ ಬರುತ್ತೆ, ಹಾಗಾಗಿ ಮೈನಸ್. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಯಾವುದಿದೆ? ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ನಾಲ್ಕು. ಇಲ್ಲಿ ಸಹ ನೋಡಿ ಮೈನಸ್ ನಾಲ್ಕೇ ಉತ್ತರ ಬಂದಿದೆ. ನೆಕ್ಸ್ಟ್ ನೋಡಿ, ಸಂಖ್ಯಾ ರೇಖೆಯನ್ನು ಬಳಸದೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಿರಿ.
ಫಸ್ಟ್ ಒನ್ ನೋಡಿ, ಪ್ಲಸ್ ಏಳು ಬ್ರಾಕೆಟ್ ಪ್ಲಸ್ ಮೈನಸ್ ಹನ್ನೊಂದು is equal to ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎಷ್ಟು? ಏಳರ ಹನ್ನೊಂದರಲ್ಲಿ ಏಳು ಕಳೆದ್ರೆ ಎಷ್ಟು ಬರುತ್ತೆ? ನಾಲ್ಕು. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಮೈನಸ್ ಆಗಿರೋದರಿಂದ ಮೈನಸ್ ನಾಲ್ಕು. ಬಿ ಮೈನಸ್ ಹನ್ನೆರಡು ಪ್ಲಸ್ ಇಪ್ಪತ್ತು is equal to ನೋಡಿ ಇದು ಮೈನಸ್ ಇದು ಪ್ಲಸ್ ಇರೋದ್ರಿಂದ minus into plus is equal to minus ಇಪ್ಪತ್ತರಲ್ಲಿ ಹನ್ನೆರಡು ಕಳೆದ್ರೆ ಎಷ್ಟು ಬರುತ್ತೆ? ಎಂಟು. ನೆಕ್ಸ್ಟ್ ನೋಡಿ, ಮೈನಸ್ ಏಳು ಪ್ಲಸ್ ಒಂಬತ್ತು is equal to ಎರಡು. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಪ್ಲಸ್ ಆಗಿದೆ, ಹಾಗಾಗಿ ಪ್ಲಸ್ ಎರಡು. ನೆಕ್ಸ್ಟ್ ನೋಡಿ, ಪ್ಲಸ್ ಹತ್ತು ಮೈನಸ್ ಐದು is equal to ಹತ್ತರಲ್ಲಿ ಐದು ಕಳೆದ್ರೆ ಐದು. ನೆಕ್ಸ್ಟ್ ನೋಡಿ, ಮೊತ್ತ ಕಂಡು ಹಿಡಿಯಿರಿ. ಮೈನಸ್ ಎಂಟು ಪ್ಲಸ್ ಮೈನಸ್ ಹನ್ನೊಂದು ಪ್ಲಸ್ ಆರು ಪ್ಲಸ್ ಹದಿನೆಂಟು is equal to ನೋಡಿ ಮೈನಸ್ ಎಂಟು plus into minus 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 ಹನ್ನೊಂದು ಪ್ಲಸ್ ಆರು ಪ್ಲಸ್ ಹದಿನೆಂಟು is equal to minus into minus plus ಆಯಿತು. ಆವಾಗ ಎಂಟರಲ್ಲಿ ಹನ್ನೊಂದು ಕೂಡಿಸಿದ್ರೆ ಎಷ್ಟಾಗುತ್ತೆ? ಹತ್ತೊಂಬತ್ತಾಗುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಋಣಾತ್ಮಕವಾಗಿರುತ್ತೆ, ಅಂದರೆ ಮೈನಸ್ ಆಗಿರೋದರಿಂದ ಇದು ಮೈನಸ್ ಹತ್ತೊಂಬತ್ತಾಯಿತು. ಇನ್ನು ನೋಡಿ, ಆರಲ್ಲಿ ಹದಿನೆಂಟು ಸೇರಿಸಿದ್ರೆ ಇಪ್ಪತ್ನಾಲ್ಕು, ಪ್ಲಸ್ ಇಪ್ಪತ್ನಾಲ್ಕು minus into plus is equal to minus ಹತ್ತೊಂಬ ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ತು ಕಳೆದ್ರೆ ಎಷ್ಟು ಬರುತ್ತೆ? ಐದು. ಈ ರೀತಿ ಲೆಕ್ಕ ಮಾಡಬೇಕು. ಸೆಕೆಂಡ್ ನೋಡಿ, ನಲವತ್ತೆಂಟು ಪ್ಲಸ್ ಬ್ರಾಕೆಟ್ ಮೈನಸ್ ಹದಿಮೂರು ಪ್ಲಸ್ ಮೈನಸ್ ಎಪ್ಪತ್ತಾರು ಪ್ಲಸ್ ಮೈನಸ್ ಹತ್ತೊಂಬತ್ತು is equal to ನಲವತ್ತೆಂಟು ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿಮೂರು ಪ್ಲಸ್ ಇಂಟು ಮೈನಸ್ ಮೈನಸ್ ಎಪ್ಪತ್ತಾರು ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೊಂಬತ್ತು is equal to ನಲವತ್ತೆಂಟು ಮೈನಸ್ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿರೋದ್ರಿಂದ ಮೂರನ್ನು ಸೇರಿಸಿದಾಗ ಎಷ್ಟಾಗುತ್ತೆ? ನೂರ ಎಂಟು is equal to ನೂರ ಎಂಟರಲ್ಲಿ ನಲವತ್ತೆಂಟನ್ನು ಕಳೆದ್ರೆ ಎಷ್ಟು ಬರುತ್ತೆ? ಮೈನಸ್ ಅರವತ್ತು. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಮೈನಸ್ ಆಗಿದೆ, ಹಾಗಾಗಿ ಇಲ್ಲಿ ಮೈನಸ್ ಅರವತ್ತು ಉತ್ತರ ಬರುತ್ತೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಆರು ಪಾಯಿಂಟ್ ನಾಲ್ಕು, ಪೂರ್ಣಾಂಕಗಳ ವ್ಯವಕಲನ. ಒಂದು ಪೂರ್ಣಾಂಕವನ್ನು ನೀಡಿದ ಪೂರ್ಣಾಂಕದಿಂದ ಕಳೆಯಲು ಕಳೆಯಬೇಕಾದ ಪೂರ್ಣಾಂಕದ ಸಂಕಲನದ ವಿಲೋಮವನ್ನು ನೀಡಿದ ಸಂಖ್ಯೆಗೆ ಕೂಡಿದರೆ ಸಾಕಾಗುತ್ತದೆ. ಮುಂದಿನ ನೀಡಲಾದ ಸಂಖ್ಯೆಗಳಿಗೆ ಸಂಕಲನದ ವಿಲೋಮ ಬರೆಯಿರಿ.
ಎ ಐದು, ಇದು ವಿಲೋಮ ಮೈನಸ್ ಐದು, ಸಂಕ ಪೂರ್ಣಾಂಕದ ಸಂಕಲನದ ವಿಲೋಮ ನೀಡಿದ ಸಂಖ್ಯೆ ಕೂಡಿದರೆ ಸಾಕಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಮೈನಸ್ ಐದು, ಬಿ ಮೈನಸ್ ಹತ್ತು ಪ್ಲಸ್ ಹತ್ತು, ಸಿ ಮೈನಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು, ಡಿ ನೂರು ಮೈನಸ್ ನೂರು. ಒಂದನೇದು ನೋಡಿ, ಮೈನಸ್ ಐವತ್ತರಿಂದ ಮೈನಸ್ ಎಂಬತ್ತೆಂಟನ್ನು ಕಳೆಯಿರಿ. ಮೈನಸ್ ಐವತ್ತು ಮೈನಸ್ ಎಂಬತ್ತೆಂಟು is equal to minus into minus minus ಆಗಿರೋದ್ರಿಂದ ಇಲ್ಲಿ ಪ್ಲಸ್ ಪ್ಲಸ್ ಎಂಬತ್ತೆಂಟು is equal to ಎಂಬತ್ತೆಂಟರಲ್ಲಿ ಐವತ್ತು ಕಳೆದ್ರೆ ಮೂವತ್ತೆಂಟು, ಪ್ಲಸ್ ಇಲ್ಲಿ ದೊಡ್ಡ ಸಂಖ್ಯೆ ಹಿಂದಿನ ಸಂಖ್ಯೆ ಪ್ಲಸ್ ಆಗಿರೋದ್ರಿಂದ ಮೂವತ್ತೆಂಟು ಪ್ಲಸ್ಸೇ ಬರಿಬೇಕು. ನೆಕ್ಸ್ಟ್ ನೋಡಿ, ಎರಡು ಮೈನಸ್ ಎರಡು ಸಾವಿರದಿಂದ ಪ್ಲಸ್ ಎರಡು ಸಾವಿರದ ಮೂರುನೂರ ಐವತ್ತನ್ನು ಕಳೆಯಿರಿ. ಎರಡು ಸಾವಿರ ಮೈನಸ್ ಎರಡು ಸಾವಿರದ ಮೂರುನೂರ ಐವತ್ತು is equal to minus into minus plus ನಾಲ್ಕು ಸಾವಿರದ ಮೂರುನೂರ ಐವತ್ತು. ನೆಕ್ಸ್ಟ್ ನೋಡಿ, ನಾನೇನು ಕಲಿತೆ? ಸ್ತರ ಒಂದು, ಸಂಖ್ಯಾ ರೇಖೆಯ ಮೇಲೆ ಸಂಖ್ಯೆಗಳನ್ನು ಗುರುತಿಸಬಲ್ಲೆ. ಹೌದು ಅಂತಾದರೆ ರೈಟ್ ಅಂತ ಹಾಕಿ. ಒಂದು ಮೈನಸ್ ಐದು ಆರು ಮೈನಸ್ ಒಂದು ಎರಡು ಮೈನಸ್ ಮೂರು ಇವುಗಳನ್ನು ಸಂಖ್ಯಾ ರೇಖೆ ಎಳೆದು ಅವುಗಳ ಮೇಲೆ ಪ್ರತಿನಿಧಿಸಿ. ಇಲ್ಲಿ ನೋಡಿ, ನಾನು ಈ ರೀತಿ ಮಾಡಿದ್ದೇನೆ. ಇದೇ ರೀತಿ ಒಂದು ಸಂಖ್ಯಾ ರೇಖೆಯನ್ನು ಎಳೆದುಕೊಂಡು ಅಲ್ಲಿ ಒಂದು ಎರಡು ಮತ್ತು ಆರು ಮೈನಸ್ ಒಂದು ಮೈನಸ್ ಮೂರು ಮೈನಸ್ ಐದು ಈ ರೀತಿ ಗುರುತಿಸ್ಕೋಬೇಕು. ಸ್ತರ ಎರಡು, ಸಂಖ್ಯೆಗಳನ್ನು ಊಹಿಸಬಲ್ಲೆ. ಹೌದು. ಎರಡು, ಈ ಸಂಖ್ಯಾ ಜೋಡಿಗಳನ್ನು ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬಳಸಿ ಹೋಲಿಸಿ. ನೋಡಿ, ಸೊನ್ನೆ ಮೈನಸ್ ಎಂಟು, ಇಲ್ಲಿ ಮೈನಸ್ ಎಂಟಕ್ಕಿಂತ ಸೊನ್ನೆನೇ ದೊಡ್ಡದಾಗಿರುತ್ತೆ, ಹಾಗಾಗಿ ಈ ರೀತಿ ಹಾಕಬೇಕು. ನೆಕ್ಸ್ಟ್ ನೋಡಿ, ಬಿ ಐದು ಮೈನಸ್ ಐದು, ಇಲ್ಲಿ ಮೈನಸ್ ಐದಕ್ಕಿಂತ ಪ್ಲಸ್ ಐದೇ ದೊಡ್ಡದು. ನೆಕ್ಸ್ಟ್ ಸ್ತರ ಮೂರು, ಪೂರ್ಣಾಂಕಗಳ ಸಂಕಲನ ಚಿಹ್ನೆ ಉಪಯೋಗಿಸಿ ಮೊತ್ತ ಕಂಡು ಹಿಡಿಯಬಲ್ಲೆ. ನೋಡಿ, ಮೂರು ಮೈನಸ್ ಆರರಿಂದ ದೊಡ್ಡದಾದ ನಾಲ್ಕು ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಬರ್ದಿದ್ದೇನೆ ನೋಡಿ, ಮೈನಸ್ ಆರರಿಂದ ದೊಡ್ಡ ದೊಡ್ಡದಾದ ನಾಲ್ಕು ಪೂರ್ಣಾಂಕ, ಮೈನಸ್ ಆರಕ್ಕಿಂತ ಮೈನಸ್ ಐದೇ ದೊಡ್ಡದು, ಮೈನಸ್ ನಾಲ್ಕು ಮೈನಸ್ ಮೂರು ಮೈನಸ್ ಎರಡು ಮೈನಸ್ ಒಂದು. ನಾಲ್ಕನೇದು ಮೊತ್ತ ಕಂಡುಹಿಡಿಯಿರಿ. ಒಂದೂರ ನಲವತ್ತೊಂಬತ್ತು ಮತ್ತು ಮೈನಸ್ ನಾಲ್ಕುನೂರ ಎಪ್ಪತ್ತೆರಡು. ಎ ಮೊದಲನೇದು ಇಲ್ಲಿ ಬಿಡಿಸಿದ್ದೀನಿ ನೋಡಿ, ಒಂದೂರ ನಲವತ್ತೊಂಬತ್ತು ಪ್ಲಸ್ ಮೈನಸ್ ನಾಲ್ಕುನೂರ ಎಪ್ಪತ್ತೆರಡು is equal to ಒಂದೂರ ನಲವತ್ತೊಂಬತ್ತು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದೂರ ಎಪ್ಪ ನಾಲ್ಕುನೂರ ಎಪ್ಪತ್ತೆರಡು is equal to ನಾಲ್ಕುನೂರ ಎಪ್ಪತ್ತೆರಡರಲ್ಲಿ ನೂರ ನಲವತ್ತೊಂಬತ್ತು ಕಳೆದ್ರೆ ಎಷ್ಟು ಬರುತ್ತೆ? ಮೂರುನೂರ ಇಪ್ಪತ್ತ್ಮೂರು. ಇಲ್ಲಿ ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಮೈನಸ್ ಆಗಿರೋದರಿಂದ ಮೈನಸ್ ಮೂರುನೂರ ಇಪ್ಪತ್ತ್ಮೂರು. ಇನ್ನು ಎರಡನೇದು ಬಿ ಇಲ್ಲಿ ಬಿಡಿಸಿದ್ದೀನಿ ನೋಡಿ, ಮೈನಸ್ ಐವತ್ತೆರಡು ಪ್ಲಸ್ ಐವತ್ತೆರಡು. ನೋಡಿ, ಮೈನಸ್ ಐವತ್ತೆರಡು ಪ್ಲಸ್ ಐವತ್ತೆರಡು is equal to minus ಐವತ್ತೆರಡು ಪ್ಲಸ್ ಐವತ್ತೆರಡು is equal to ಎಷ್ಟು ಬರುತ್ತೆ? ಪ್ಲಸ್ ಇಂಟು ಮೈನಸ್ ಮೈನಸ್ ಐವತ್ತೆರಡರಲ್ಲಿ ಐವತ್ತು ಕಳೆದ್ರೆ ಐವತ್ತೆರಡು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ನೋಡಿ, ಸ್ತರ ನಾಲ್ಕು, ಪೂರ್ಣಾಂಕಗಳ ವ್ಯವಕಲನ ಮಾಡಬಲ್ಲೆ. ಎ ಮೈನಸ್ ಹದಿಮೂರು ಪ್ಲಸ್ ಮೂವತ್ತೆರಡು ಮೈನಸ್ ಎಂಟು ಮೈನಸ್ ಒಂದು. ಇಲ್ಲಿ ನೋಡಿ, ಮೈನಸ್ ಹದಿಮೂರು ಪ್ಲಸ್ ಮೂವತ್ತೆರಡು ಮೈನಸ್ ಎಂಟು ಮೈನಸ್ ಒಂದು is equal to minus into plus minus ಮೂವತ್ತೆರಡರಲ್ಲಿ ಹದಿಮೂರು ಕಳೆದ್ರೆ ಎಷ್ಟು ಬರುತ್ತೆ? ಇಪ್ಪತ್ತೆರಡು. ಮೈನಸ್ ಇಂಟು ಮೈನಸ್ ಪ್ಲಸ್ ಎಂಟರಲ್ಲಿ ಒನ್ ಸಾರಿ ನೋಡಿ, ಮೈನಸ್ ಹದಿಮೂರು ಪ್ಲಸ್ ಮೂವತ್ತೆರಡು ಮೈನಸ್ ಎಂಟು ಮೈನಸ್ ಒಂದು, ಹದಿಮೂರು ಎಂಟು ಸೇರಿಸಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತೊಂದು. ಇದು ಒಂದು ಸೇರಿಸಿದ್ರೆ ಇಪ್ಪತ್ತೆರಡು. ಇನ್ನು ಪ್ಲಸ್ ಮೂವತ್ತೆರಡು, ಇದರಲ್ಲಿ minus into plus is equal to minus ಮೂವತ್ತೆರಡರಲ್ಲಿ ಇಪ್ಪತ್ತೆರಡು ಕಳೆದ್ರೆ ಹತ್ತು. ಅದೇ ರೀತಿ ಎರಡನೇದು ನೋಡಿ, ಏಳ್ನೂರ ಐವತ್ತೇಳು ಮೈನಸ್ ಎರಡುನೂರ ಐವತ್ತು ಮೈನಸ್ ಮೈನಸ್ ಎರಡುನೂರ ನಲವತ್ತ್ಮೂರು. ಏಳ್ನೂರ ಐವತ್ತೆರಡು ಮೈನಸ್ ಎರಡುನೂರ ಐವತ್ತು ಪ್ಲಸ್ ಎರಡುನೂರ ನಲವತ್ತ್ಮೂರು. ಇಲ್ಲೇನಿಲ್ಲ ಅಂದರೂ ಪ್ಲಸ್ ಇದ್ದೇ ಇರುತ್ತೆ. ಏಳ್ನೂರ ಐವತ್ತೊಂದರಲ್ಲಿ ಎರಡು ನೂರ ನಲವತ್ತ್ಮೂರನ್ನು ಸೇರಿಸಿದ್ರೆ ಏಳ್ನೂರ ಐವತ್ತೊಂದರಲ್ಲಿ ಎರಡುನೂರ ನಲವತ್ತ್ಮೂರು ಸಾರಿ ಎರಡು ನೂರ ನಲವತ್ತ್ಮೂರು ಸೇರಿಸಿದ್ರೆ ಎಷ್ಟಾಗುತ್ತೆ? ಒಂಬೈನೂರ ತೊಂಬತ್ತೊಂದು. ಇದು ಮೈನಸ್ ಎರಡುನೂರ ಐವತ್ತು. ಒಂಬೈನೂರ ತೊಂಬತ್ತೊಂದರಲ್ಲಿ ಮೈನಸ್ ಎರಡುನೂರ ಐವತ್ತನ್ನು ಕಳೆದ್ರೆ ಎಷ್ಟು ಬರುತ್ತೆ? ಏಳ್ನೂರ ಐವತ್ತು. ಸಾರಿ, ಒಂಬೈನೂರ ತೊಂಬತ್ತೊಂದರಲ್ಲಿ ಎರಡುನೂರ ಐವತ್ತು ಕಳೆದ್ರೆ ಎಷ್ಟು ಬರುತ್ತೆ? ಏಳ್ನೂರ ನಲವತ್ತೊಂದು. ಈ ರೀತಿ ಸಮಸ್ಯೆಯನ್ನು ಬಿಡಿಸಬೇಕು. Thank you ವಿದ್ಯಾರ್ಥಿಗಳೇ. ಇಲ್ಲಿಗೆ kalika pala ಆರು ಪೂರ್ಣಾಂಕಗಳು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.